ಬೆಂಗಳೂರಲ್ಲಿ ನಿಮ್ಮ ಹತ್ರನೂ ಖಾಲಿ ಸೈಟ್ ಇದೆಯಾ? 50 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿ ನೀವು ಕೂಡ ತಿಂಗಳಿಗೆ 1 ಲಕ್ಷ ರೂಪಾಯಿನ ಇನ್ಕಮ್ ಮಾಡಬೇಕು ಅಂತ ಇದ್ದೀರಾ? ಹಾಗಿದ್ರೆ ಬನ್ನಿ, ಈ ವಿಡಿಯೋ ನಿಮ್ಗೋಸ್ಕರನೇ. RAISE ZONE BUILDERS ಅವರ ಈ ಪ್ರಾಜೆಕ್ಟ್ ನಲ್ಲಿ ಟೋಟಲ್ ಐದು ಪೋರ್ಷನ್ ಮನೆ ಇರುವಂತದ್ದು. ಗ್ರೌಂಡ್ ಫ್ಲೋರ್ ನಲ್ಲಿ ಪಾರ್ಕಿಂಗ್ ಹಾಗೂ 2 BHK, first floor ನಲ್ಲಿ ತ್ರಿಬಲ್ ಬೆಡ್ರೂಮ್ ಇರುವಂತಹ ಒಂದು ಮನೆ, ಸೆಕೆಂಡ್ ಫ್ಲೋರ್ ನಲ್ಲಿ 1 BHK ಹಾಗೂ 2 BHK ಮನೆ ಇರುವಂತದ್ದು. ಟೆರೆಸ್ ನಲ್ಲಿ ಒಂದು ರೂಮ್, ಕಿಚನ್ ಇರುವಂತಹ ಸಣ್ಣದೊಂದು ಪೋರ್ಷನ್ ಇದೆ. ಪ್ರತಿ ಫ್ಲೋರ್ ನಲ್ಲೂ ಯುನಿಕ್ ಡಿಸೈನ್ ಇರುವಂತಹ ಟಿವಿ ಕ್ಯಾಬಿನೆಟ್ಗಳು, ಹಾಗೇನೆ ಎಲ್ಲಾ ಕಡೆಗಳಲ್ಲೂ ಕಬೋರ್ಡ್ ಇರಬಹುದು ಅಥವಾ ಡ್ರಾಯರ್ಸ್ ಇರಬಹುದು, ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಇರುವಂತದ್ದು. ಫ್ಲೋರ್ಸ್ ಗಳಿಗೆ ವಿಟ್ರಿಫೈಡ್ ಟೈಲ್ಸ್ ಗಳನ್ನ ಉಪಯೋಗಿಸಿದ್ದಾರೆ. ಡೋರ್ಗಳೆಲ್ಲ ಟೀಕ್ ವುಡ್ ಅಲ್ಲಿ ಇರುವಂತದ್ದು. ಟಾಯ್ಲೆಟ್ ಫಿಟ್ಟಿಂಗ್ಸ್ ಎಲ್ಲ top notch quality premium materials ಗಳನ್ನ ಯೂಸ್ ಮಾಡಿದ್ದಾರೆ. ಎಕ್ಸ್ಟರ್ನಲ್ ಸ್ಟೇರ್ ಕೇಸ್ ಗೆ MS railing ನ ಬಳಸಿದ್ದಾರೆ. ಹಾಗೆ ಲಕ್ಸುರಿಯಸ್ ಫ್ರಂಟ್ ಎಲಿವೇಶನ್ ಇರುವಂತಹ ಬಾಲ್ಕನಿ ಕೂಡ ಇದೆ. ಈ ಪ್ರಾಜೆಕ್ಟ್ ನ ಟೋಟಲ್ ಕಾಸ್ಟ್ ಬಂದು 50 ಲಕ್ಷ ಆಗಿರುವಂತದ್ದು. ಕರ್ನಾಟಕದ ಎಲ್ಲಾ ಭಾಗಗಳಲ್ಲೂ RAISE ZONE BUILDERS ಅವರ ಪ್ರಾಜೆಕ್ಟ್ ಗಳು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸದ್ಯದ ಸಮಯದಲ್ಲಿ RAISE ZONE BUILDERS ಅವರು ಬೆಂಗಳೂರು ಹಾಗೂ ಬೆಂಗಳೂರಿನ ಆಸ್ಪಾಸಿನ ಪ್ರಾಜೆಕ್ಟ್ ಗಳನ್ನ ಒಪ್ಕೋತಾ ಇದ್ದಾರೆ. ಸ್ಕ್ವೇರ್ ಫೀಟ್ ಗೆ 1680 ರೂಪಾಯಿಂದ ಅವರ ಪ್ಯಾಕೇಜ್ ಸ್ಟಾರ್ಟ್ ಆಗುವಂತದ್ದು. ನಿಮ್ಮ ಅಗತ್ಯ ಹಾಗೂ ಬಜೆಟ್ ನ ಅನುಗುಣವಾಗಿ ನಿಮಗೆ ಪ್ರಾಜೆಕ್ಟ್ ಗಳನ್ನ ಕಂಪ್ಲೀಟ್ ಮಾಡ್ಕೊಡ್ತಾರೆ. ಏನ್ ಬರೀ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅಷ್ಟೇ ಮಾಡೋದು ಇವರು ಅಂತ ಕೇಳ್ತಿದ್ದೀರಾ? ಇಲ್ಲ ಸ್ನೇಹಿತರೆ, RAISE ZONE BUILDERS ಅವರು ಕಮರ್ಷಿಯಲ್ ಪ್ರಾಜೆಕ್ಟ್ಗಳು ಹಾಗೆ ಫಾರ್ಮ್ ಹೌಸ್ ಪ್ರಾಜೆಕ್ಟ್ಗಳು ಕೂಡ ಮಾಡಿಕೊಡ್ತಾರೆ. ಮತ್ತೆ ಇನ್ನೇನು ಯೋಚನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ನಿಮ್ದು ಕೂಡ ಖಾಲಿ ಸೈಟ್ ಇದ್ದು ಇದೇ ರೀತಿ ಪ್ರೀಮಿಯಂ ಕ್ವಾಲಿಟಿ ಮನೆನ ಕಟ್ಟಿ ಒಳ್ಳೆ ಇನ್ಕಮ್ ನ ಸಂಪಾದನೆ ಮಾಡಬೇಕು ಅಂತ ಇದ್ರೆ ಈಗಲೇ ಸ್ಕ್ರೀನ್ ಅಲ್ಲಿ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಡೀಟೇಲ್ಸ್ ತಗೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿಯಾದಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ ನೀವು ಸಿಗ್ತಾ ಇರಬೇಕು ಅಂತ ಹೇಳಿದ್ರೆ ನಮ್ಮ OUR BUSINESS YouTube channel ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.